ಕೇಂದ್ರ ಸರ್ಕಾರದ ಪ್ರಾಯೋಜಿತ ಯೋಜನೆಗಳು, K S P D O ಮತ್ತು ವಿಲೇಜ್ ಅಕೌಂಟೆಂಟ್ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಒಟ್ಟ ಐದು ಯೋಜನೆಗಳ ಬಗ್ಗೆ ಮಾತಾಡಿರ್ತೀನಿ ಸರ್. ಇದು ನಿನ್ನೆ U P S C prelims question ಕೇಳಿದ್ದು, ಪ್ರಧಾನಮಂತ್ರಿ ಶ್ರಮಯೋಗಿ ಮಾನಧನ ಈ ಯೋಜನೆ. ಇದರ ಬಗ್ಗೆ ನಾವು ಎಷ್ಟು ಹೆಡ್ಲೈನ್ ಬರ್ಕೊಂಡೇವು ಅಂದ್ರೆ ಇದಕ್ಕೆ ಸಂಬಂಧಿಸಿದ ವಿಷಯಗಳನ್ನ ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡ್ಕೋಬೇಕನ್ನೋದು. ಫಸ್ಟ್ ಒಂದು ಯೋಜನೆ ಯಾವುದೇ ಅಧ್ಯಯನ ಮಾಡಬೇಕು ಅಂದ್ರ ನಂಬರ್ ಒಂದನೇದ್ದು ಪ್ರಾರಂಭಗೊಂಡ ವರ್ಷದ ಬಗ್ಗೆ ನಮ್ಗೆ ಗಮನ ಇರಬೇಕು. ನಂಬರ್ ಎರಡನೆಯದ್ದು ಆ ರೀತಿಯಾದ ಯಾವುದಾದ್ರೂ ಹಳೆಯ ಯೋಜನೆಗೆ ಹೆಸರು ತಿದ್ದುಪಡಿ ಮಾಡಿ ಇಟ್ಟಾರ ಅಂತ ಹೇಳಿ ನೋಡ್ಕೊಂಡಿರ್ಬೇಕು. ನಂಬರ್ ಮೂರು, ಯೋಜನೆಯನ್ನ ಯಾವ ಸಚಿವಾಲಯ ಪ್ರಕಟಿಸಲಾಗಿದೆ ಅನ್ನೋದ್ರ ಬಗ್ಗೆ ಗೊತ್ತಿರಬೇಕು, ಯಾವ ಸಚಿವಾಲಯ ಡಿಪಾರ್ಟ್ಮೆಂಟ್ ಯೋಜನೆ ಅದ. ನಂಬರ್ ನಾಲ್ಕನೆಯದ್ದು ಅದು ಯಾವ ಪ್ರಕಾರದ ಯೋಜನೆಯಾಗಿದೆ ಅಂದ್ರೆ ಏನಂದ್ರೆ ಮನೇನು ಅಥವಾ ಏನಂದ್ರೆ ಅದಕ್ಕೊಂದಿಷ್ಟು ತನ್ನದೇ ಆದ ರೂಪರೇಷೆಗಳನ್ನು ಇಟ್ಟಿರ್ತಾರೆ, ಮಾನದಂಡಗಳು. ಅದರೊಳಗ ಕೇಂದ್ರ ಸರ್ಕಾರದ ಪಾಲು ಎಷ್ಟು, ರಾಜ್ಯ ಸರ್ಕಾರದ ಪಾಲು ಎಷ್ಟು, ಹಿಂಗ ಒಂದು ಐದಾರು ಏಳು ಸ್ಟೆಪ್ಸ್ಗಳ ಬಗ್ಗೆ ನಮಗ ಗಮನ ಇರಬೇಕು ಸರ್. ಒಂದು ಯೋಜನೆ ಅಂದಕ್ರ ಒಂದು ಐದರಿಂದ ಆರು ವಿಧಾನಗಳಲ್ಲಿ ವರ್ಗೀಕರಣ ಮಾಡ್ಕೊಂಡು ರೆಡಿ ಇಟ್ಕೋಬೇಕು. ಸ್ವಲ್ಪ ಅಬ್ಸರ್ವೇಷನ್ ಮಾಡ್ರಿ. ಪ್ರಧಾನಮಂತ್ರಿ ಶ್ರಮಯೋ ಶ್ರಮಯೋಗಿ ಮಾನಧನ ಯೋಜನೆ ಇದು ನಿನ್ನೆ ಯು ಪಿ ಎಸ್ ಸಿ ಬಂದಿದ್ದ ಕ್ವಶನ್. ಇದರ ನಮಗ ಏನೇನು ಗೊತ್ತಿರಬೇಕು ಅಂದ್ರ, ಯೋಜನೆ ಪ್ರಾರಂಭಗೊಂಡಿರುವುದು ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಹತ್ತೊಂಬತ್ತರಂದು ಜಾರಿಗೆ ಬಂದಿತ್ತು. ಇದು ಒಂದೇ ಪಾಯಿಂಟ್. ಈ ಯೋಜನೆ ಎನ್ನುವುದು ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದಿಂದ ಪ್ರಕಟಿಸಲಾಗಿದೆ. ಅಂದ್ರೆ ಆ ಡಿಪಾರ್ಟ್ಮೆಂಟ್ದವ್ರದ್ದು ಯೋಜನೆ ಇದೆ, ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ. ಇನ್ನ ಈ ಯೋಜನೆ ಒಟ್ಟ ಯಾರ್ಯಾರು ಜಂಟಿಯಾಗಿ ಮಾಡ್ತಾರ ಅಂದ್ರೆ ಮೂರು ಜನ ಏನಂದ್ರೆ ಮೂರು ಅಂಶಗಳನ್ನು ಒಳಗೊಂಡವ ಈ ಯೋಜನೆ ಎನ್ನುವುದು. ಒಂದನೇದ್ದು ಕೇಂದ್ರ ಏನದಂದ್ರ ಕಾರ್ಮಿಕ ಉದ್ಯೋಗ ಸಚಿವಾಲಯನೇ ನಿಯಂತ್ರಣ ಮಾಡಿದ್ರು ಇದ್ರೊಳಗ ನೋಡ್ರಿ, ಭಾರತೀಯ ಜೀವ ವಿಮಾ ನಿಗಮ ಅದ, ಪ್ಲಸ್ ಸಮುದಾಯ ಸೇವಾ ಕೇಂದ್ರ ಕಮ್ಯುನಿಟಿ ಸರ್ವಿಸ್ ಸೆಂಟರ್ನು ಇದ್ರಾಗೆ ಅದ. ಅಂದ್ರ ಇದರ ಅರ್ಥ ಈ ಯೋಜನೆದೊಳಗ ಏನ ಎರಡು ವಲಯಗಳು ಒಳಗೊಂಡವು. ಒಂದು ಎಲ್ ಐ ಸಿ, ಎರಡನೆಯದ್ದು ಏನದ ಕಮ್ಯುನಿಟಿ ಸರ್ವಿಸ್ ಸೆಂಟರ್.
ಇನ್ನ ಈ ಯೋಜನೆಯ ಉದ್ದೇಶ ಏನು ಅಂದ್ರೆ ಪಿಂಚಣಿ ಹಣ ಅರವತ್ತು ವರ್ಷದ ಮೇಲ್ಪಟ್ಟಿನವರಿಗೆ ಕೊಡೋದಲ್ಲ, ಆ ಪಿಂಚಣಿ ನಿಧಿಯ ಎಲ್ಲಾ ನಿರ್ವಹಣೆ ಮಾಡುವ ಜವಾಬ್ದಾರಿನೇ ಎಲ್ ಐ ಸಿದವ್ರಿಗೆ ಕೊಟ್ಟಾರ. ಅರವತ್ತು ವರ್ಷ ಆದ ಬಳಿಕ ಪಿಂಚಣಿಗೆ ಯಾರು ಜವಾಬ್ದಾರಿ ಹೊಂದಿರ್ತಾರ, ಯಾರು ಪಿಂಚಣಿದಾರರು ಇರ್ತಾರಲ್ಲ ಅವ್ರಿಗೆ ಪಿಂಚಣಿ ಹಣ ತಲುಪಿಸುವ ಜವಾಬ್ದಾರಿ ಎಲ್ ಐ ಸಿ ಹೊಂದಿದೆ. ಅಂದ್ರ ಇದರ ಬಗ್ಗೆ ನಮಗ ಈ ಈ ರೀತಿ ಏನಂದ್ರೆ ಒಂದು ಐಡಿಯಾ ಇರ್ಬೇಕು ಸರ್. ಫಸ್ಟ್ ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಹತ್ತೊಂಬತ್ತರಂದು ಪ್ರಾರಂಭ. ಕೇಂದ್ರ ಕಾರ್ಮಿಕ ಉದ್ಯೋಗ ಸಚಿವಾಲಯದಿಂದ ಪ್ರಕಟಣೆ. ಇದನ್ನ ಕೇಂದ್ರ ವಲಯದ ಯೋಜನೆಯಾಗಿದ್ದು ಕೇಂದ್ರ ಕಾರ್ಮಿಕ ಉದ್ಯೋಗ ಸಚಿವಾಲಯದ ಜೊತೆಗೆ ಭಾರತೀಯ ಜೀವ ವಿಮಾ ನಿಗಮ ಮತ್ತು ಸಮುದಾಯ ಸೇವಾ ಕೇಂದ್ರ ಜಂಟಿಯಾಗಿ ನಿರ್ವಹಣೆ ಮಾಡ್ತಾವ. ಪಿಂಚಣಿ ಹಣ ನಿರ್ವಹಣೆ ಮಾಡುವ ಅಧಿಕಾರ ಎಲ್ ಐ ಸಿಗೆ ಕೊಟ್ಟಾರ. ಇದು ಕೇ ಇದು ದೇಶದ ಅಸಂಘಟಿತ ವಲಯಕ್ಕೆ ಅಂದಂಗ. ಏನಿದು ಅಸಂಘಟಿತ ವಲಯ ಅಂದ್ರ ಪ್ರೈವೇಟ್ ಜಾಬ್ ಮಾಡೋರು ಅಸಂಘಟಿತ ವಲಯ, ಗೌರ್ಮೆಂಟ್ ಜಾಬ್ ಮಾಡೋರೆಲ್ಲ ಸಂಘಟಿತ ವಲಯ. ಹಾಗಾಗಿ ಅಸಂಘಟಿತ ವಲಯಕ್ಕೆ ಇದು ಏನದಂದ್ರ ಸಂಬಂಧಿಸಿದ ಯೋಜನೆ. ಈ ಯೋಜನೆಯಿಂದ ಅಂದಾಜು ನಲವತ್ತೆರಡು ಕೋಟಿ ಜನ ಕಾರ್ಮಿಕರಿಗೆ ಇದರ ಉಪಯೋಗವಾಗಲಿದೆ. ಇದು ಇಂಪಾರ್ಟೆಂಟ್. ಯಾವ ವಲಯಕ್ಕೆ ಅಂದ್ರೆ ಅಸಂಘಟಿತ ವಲಯಕ್ಕೆ, ಅಂದ್ರ ಅವರು ದುಡಿಮೆಗೆ ಭದ್ರತೆ ಇರಲಾರದ ವರ್ಗಗಳು ಎಂದರ್ಥ. ಎನ್ನ ಆಹಾರತೆಗಳನ್ನು ಅಸಂಘಟಿತ ಕಾರ್ಮಿಕರದಾಗ ಕಾರ್ಮಿಕರು ಬರ್ತಾರೆ, ಬೀದಿ ವ್ಯಾಪಾರಿ ಬರ್ತಾರ, ಮಧ್ಯಾಹ್ನ ಊಟದ ಕೆಲಸಗಾರರು ಬರ್ತಾರ, ಆ ನಂತರ ಏನಂದ್ರ ತಲೆ ಹೊರೆಯುವವರು, ಭೂರಹಿತ ಕಾರ್ಮಿಕರು, ಅಂದ್ರೆ ದಿನಗೂಲಿ ಕಾರ್ಮಿಕರು, ಡೈಲಿ ವೇಜಸ್ ಮ್ಯಾಗ ಹಿಂಗ ದುಡಿಯೋರೆಲ್ಲರೂ ಇರ್ತಾರ ಅಂದಂಗ. ಈ ಯೋಜನೆಯ ಫಲಾನುಭವಿ ಆಗ್ಬೇಕಂದ್ರೆ ಕಂಡೀಷನ್ ನಂಬರ್ ಒಂದ್ ಇರಬೇಕು. ಅವರ ಮಾಸಿಕ ಆದಾಯ ತಿಂಗಳಿಗೆ ಹದಿನೈದು ಸಾವಿರಕ್ಕಿಂತ ಕಡಿಮೆ ಹೊಂದಿರುವ ಕಾರ್ಮಿಕ ವರ್ಗ ಇರಬೇಕು, ದುಡಿಮೆಗಾರರು. ಎರಡನೆಯದ್ದು ಏನದಂದ್ರ ಇದರ ಯೋಜನೆಯ ಫಲಾನುಭವಿಯಾಗುವವನ ವಯೋಮಿತಿ ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಡೆ ಇರತಕ್ಕದ್ದು. ನಂಬರ್ ಮೂರು, ಈ ಯೋಜನೆಯ ಫಲಾನುಭವಿ ಹೊಂದುವವನು ಸ್ವಂತ ಮೊಬೈಲ್ ಫೋನ್ ಹೊಂದಿರಬೇಕು, ಬ್ಯಾಂಕಿನಲ್ಲಿ ಉಳಿತಾಯ ಬ್ಯಾಂಕ್ ಖಾತೆ ಹೊಂದಿರಬೇಕು, ಪ್ಲಸ್ ಆಧಾರ ಸಂಖ್ಯೆಯನ್ನು ಹೊಂದಿರಬೇಕು, ಆಧಾರ್ ಕಾರ್ಡ್. ಇವು ಮೂರು ಕಡ್ಡಾಯ. ಇನ್ನ ಪಿಂಚಣಿ, ಹೊಸ ಪಿಂಚಣಿ ಯೋಜನೆ ಅಂದ್ರ ಎನ್ ಪಿ ಎಸ್ ಇದರದೊಳಗೆ ಇರಬಾರ್ದು ನಾವು. ನೌಕರರ ರಾಜ್ಯ ವಿಮಾ ನಿಗಮ ಇ ಎಸ್ ಐ ಸಿ ಅದರಾಗೂ ಇರಬಾರ್ದು. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಒ ಇವತ್ತರದೊಳಗ ಅವನು ಯಾವುದೇ ಹಣಗಳನ್ನು ಹೊಂದಿದವನು ಆಗಿರಬಾರದು. ಅದು ಹೊಂದಿದ್ರ ಅವರೆಲ್ಲ ಸಂಘಟಿತ ನೌಕರರು ಅಂತ ಹೇಳಿ ಬರ್ತಾರ. ಅದಕ್ಕೆ ಅವರಿಗೆ ಈ ಯೋಜನೆದೊಳಗೆ ಅವಕಾಶವಿಲ್ಲ.
ಪ್ಲಸ್ ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವವರು ಆಗಿರಬಾರದು. ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿರಬಾರದ್ರೆ ಈ ಯೋಜನೆಯ ಫಲಾನುಭವಿ ಆಗ್ಬೇಕಂದ್ರ. ಇನ್ ಮತ್ತೇನದಾವ ನೋಡ್ರಿ ಪ್ರಮುಖ ಅಂಶಗಳು. ಅವರಿಗೆ ಪಿಂಚಣಿ ಹಣ ಎಷ್ಟು ವರ್ಷ ತಲುಪಿದ ನಂತರ ಸಿಗುತ್ತದೆ ಅಂದ್ರೆ ಅರವತ್ತು ವರ್ಷ ತಲುಪಿದ ನಂತರ ಸಿಗ್ತದೆ. ತಿಂಗಳಿಗೆ ಕನಿಷ್ಠ ಎಷ್ಟು ಪಿಂಚಣಿ ಹಣ ಪಡೆಯಲಾಗುತ್ತದೆ ಅಂದ್ರೆ ಮೂರು ಸಾವಿರ ರೂಪಾಯಿ ಪಿಂಚಣಿ ಹಣ. ಇದು ಒಂದನೇದು. ಇನ್ನ ಪಿಂಚಣಿ ಹಣ ಪಡೆಯುವ ಸಮಯದಲ್ಲಿ ಆ ಚಂದಾದಾರ ಮರಣ ಹೊಂದಿದರೆ ಅವನ ಪತ್ನಿಗೆ ಅದರ ಅವನು ಪಡೆಯುವುದರಲ್ಲಿ ಶೇಕಡ ಐವತ್ತರಷ್ಟು ಹಣ ಪತ್ನಿ ಕೊಡ್ತಾರೆ. ಸರ್, ಅವನಿಗೆ ತಿಂಗಳ ಎಂಟು ಸಾವಿರ ರೂಪಾಯಿ ಪಿಂಚಣಿ ಇತ್ತು, ಪೆನ್ಷನ್. ಅವ ಮರಣ ಹೊಂದದಂದ್ರೆ ಅವನ ಪತ್ನಿಗೆ ನಾಲ್ಕು ಸಾವಿರ. ಉಳಿದ ಕುಟುಂಬದ ಸದಸ್ಯರು ಇದಕ್ಕೆ ಅನ್ವಯಿಸುವುದಿಲ್ಲ. ನೆಕ್ಸ್ಟ್ ಬರೋದು ನೋಡಿ, ಸ್ವಲ್ಪ ಅಬ್ಸರ್ವೇಷನ್. ಫಲಾನುಭವಿ ಇನ್ನೂ ಅರವತ್ತು ವರ್ಷ ದಾಟೇ ಇಲ್ಲ, ಮೊದಲೇ ಮರಣ ಹೊಂದದ ಅಂದ್ರ, ಹಾಗಾದರೆ ಆ ಮಾಸಿಕ ಕಂತುಗಳನ್ನು ಅವನ ಪತ್ನಿ ಕಟ್ಟಿ ಅದರ ಮುಂದಿನ ಫಲಾನುಭವಿಯಾಗಿ ಮುಂದುವರಿಯಲು ಅವಕಾಶವಿದೆ. ಇನ್ನೂ ಆ ಯೋಜನೆ ಪೂರ್ಣ ಆಗಿತ್ತಲ್ಲ, ಆ ವ್ಯಕ್ತಿ ಮರಣ ಹೊಂದಿದ್ದ, ಅವ ಏನ ಅರವತ್ತು ವರ್ಷಕ್ಕಿಂತ ಮೊದಲೇ ಅಂತಂದ್ರೆ ತೀರ್ಕೊಂಡಿದ್ದ, ಏನ ಕಂತುಗಳ ಕಟ್ಟವಿದ್ದು ಅಂದ್ರ ಅವನ ಪತ್ನಿ ಉಳಿದ ಕಂತುಗಳನ್ನು ಕಟ್ಟಿ ಕೆಸಿಂದ್ರ ಆ ಯೋಜನೆಯ ಮುಂದಿನ ಪೂರ್ಣ ಫಲಾನುಭವಿ ಆಗಲು ಅವಕಾಶವಿದೆ. ಇದು ಇಂಪಾರ್ಟೆಂಟ್. ಇನ್ನ ಲಾಸ್ಟಿಗೆ ನೋಡಿ, ಚಂದಾದಾರರು ಉಳಿತಾಯ ಖಾತೆ ಅಥವಾ ಜನ್ಧನ ಖಾತೆಯ ಮೂಲಕ ಡೈರೆಕ್ಟ್ ಅವರಿಗೆ ಹಣ ವರ್ಗಾವಣೆಯಾಗುತ್ತದೆ. ಇದು ಏನಂತಂದ್ರೆ ಫಿಫ್ಟಿ ಫಿಫ್ಟಿ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಹಿಂಗಂದ್ರೆ ಏನು ಅಂದ್ರ, ನಿಗದಿತ ವಯಸ್ಸಿನಲ್ಲಿ ನಿರ್ದಿಷ್ಟ ಕೊಡುಗೆಯನ್ನು ಫಲಾನುಭವಿ ಎಷ್ಟು ಕಟ್ಟಿರ್ತಾನ ಅದರ ಸರಿ ಸಮಾನವಾಗಿ ಕೇಂದ್ರ ಸರ್ಕಾರ ತುಂಬ್ತದ. ಅವ ಎಷ್ಟು ಹಣ ಭರಿಸಿರ್ತಾನ ಅಷ್ಟೇ ಹಣ ಕೇಂದ್ರ ಸರ್ಕಾರ ಹಾಕಿ ಅವನಿಗೆ ಪಿಂಚಣಿದಾರನಾಗಿ ಮಾಡ್ತಾನ. ಅಂದ್ರೆ ಇದರ ಅರ್ಥ ಏನಂದ್ರೆ ಫಲಾನುಭವಿ ಐವತ್ತು ಪರ್ಸೆಂಟೇಜ್, ಕೇಂದ್ರ ಸರ್ಕಾರ ಐವತ್ತು. ಈ ಯೋಜನೆಯ ಲಾಭಾಂಶ ಪಡೆಯಲು ಇಷ್ಟೆಲ್ಲ ಮಾನದಂಡಗಳು ಅದಾವ. ನೆಕ್ಸ್ಟ್ ಇದು ಆದ ಬಳಕ ಇದು ನೋಡಿ ಸರ್, ಇಂದಿರಾ ಆವಾಸ್ ಯೋಜನೆ. ಇದು ನಮ್ಮ ಕೆ ಎಸ್ ಎಕ್ಸಾಮ್ಕ ಮತ್ತು ಪಿ ಡಿ ಒಕ ಸ್ವಲ್ಪ ಹೆಚ್ಚಿನ ಪ್ರಾಮುಖ್ಯತೆ ಅದ. ಏನದ ಇದರ ವಿಶೇಷತೆ ಅಂದ್ರ, ಇಂದಿರಾ ಆವಾಸ್ ಯೋಜನೆ ಇದು ಗ್ರಾಮೀಣ ಪ್ರದೇಶದಲ್ಲಿ ವಸತಿ ನಿರ್ಮಾಣದ ಯೋಜನೆಯಾಗಿತ್ತು. ಹಳ್ಳ್ಯಾಗ ಮನೆ ಕಟ್ಟಿಕೊಡೋದು. ಹಾಗಾದರೆ ಯೋಜನೆ ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ಪ್ರಾರಂಭವಾಯಿತು. ಇಂದಿರಾ ಆವಾಸ್ ಯೋಜನೆ ಎನ್ನುವುದು ಅವಾಗ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಇದ್ರು, ಅವರು ಈ ಯೋಜನೆಯನ್ನ ಜಾರಿಗೆ ತಂದಿದ್ರು. ಈ ಯೋಜನೆ ಕೇಂದ್ರದ ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯದಿಂದ ಪ್ರಕಟಿಸಲಾಗಿದೆ.
ಏನ್ ರೂರಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ದಿಂದ ಪ್ರಕಟಣೆಯಾಗ್ಯದ. ಇದನ್ನ ಮುಂದೆ ಏನ್ ಮಾಡಿದ್ರು ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಲ್ಲಿ, ಎಂಬತ್ತೈದರಿಂದ ಎಂಬತ್ತೊಂಬತ್ತರಲ್ಲಿ ಜವಾಹರ್ ರೋಜ್ಗಾರ್ ಯೋಜನೆದೊಳಗ ಒಳಪಡಿಸಿದ್ರು, ಅಂದ್ರೆ ವಿಲೀನ ಮಾಡಿಬಿಟ್ರು. ಏನ್ ಅಥವಾ ಏನದಂದ್ರ ಅದರಲ್ಲಿ ಏನದ ಮೆರ್ಜ್ ಮಾಡಿದ್ರು ಫಸ್ಟ್ ಏಯ್ಟಿ ನೈನ್ ಜವಾಹರ್ ರೋಜ್ಗಾರ್. ಮುಂದೆ ಇಂದಿರಾ ಆವಾಸ್ ಯೋಜನೆಯನ್ನ ಮತ್ತು ಒಂದು ಜನವರಿ ತೊಂಬತ್ತಾರರಂದು ಮತ್ತೆ ಇಂಡಿಪೆಂಡೆಂಟ್ ಮಾಡಿದ್ರು. ಎಂಬತ್ತೈದರದಾಗ ಪ್ರಾರಂಭ, ಎಂಬತ್ತೊಂದರದಾಗ ಜವಾಹರ್ ರೋಜ್ಗಾರ್ ಯೋಜನೆದೊಳಗ ವಿಲೀನ, ಮತ್ತ ಒಂದು ಜನವರಿ ತೊಂಬತ್ತಾರದೊಳಗ ಸ್ವತಂತ್ರ ಆಯಿತು ಯೋಜನೆ. ಇದೇ ಯೋಜನೆಯನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನಾರರಲ್ಲಿ ಆ ಯೋಜನೆಗೆ ಅಂದ್ರೆ ಯಾವುದು ಅಂದ್ರೆ ಇಂದಿರಾ ಆವಾಸ್ ಯೋಜನೆಗೆ ಮರುನಾಮಕರಣ ಮಾಡ್ಯಾರ, ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ. ಹಾಗಾದ್ರೆ ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆಯ ಮೊದಲ ಹೆಸರು ಏನಾಗಿತ್ತು ಅಂತ ಕೇಳಿರ್ತಾರ. ಅವಾಗ ನಾವು ಇಂದಿರಾ ಆವಾಸ್ ಯೋಜನೆ. ಪ್ರಾರಂಭ ಎಂಬತ್ತೈದು, ಅವ ಪ್ರಧಾನಿ ರಾಜೀವ್ ಗಾಂಧಿ, ಮುಂದೆ ಇದು ಸಚಿವಾಲಯ ಗ್ರಾಮೀಣ ಅಭಿವೃದ್ಧಿ, ಈಗನೂ ಸಚಿವಾಲಯ ಗ್ರಾಮೀಣ ಅಭಿವೃದ್ಧಿನೇ ಅದ. ಎಂಬತ್ತೊಂಬತ್ತರದ ಜವಾಹರ ರೋಜ್ಗಾರದಾಗ ವಿಲೀನ ಆಯಿತು, ತೊಂಬತ್ತಾರದಾಗ ಸ್ವತಂತ್ರ ಆಯಿತು, ಎರಡ್ ಸಾವಿರದ ಹದಿನಾರ ಮರುನಾಮಕರಣವಾಯಿತು. ಇಷ್ಟು ಫಸ್ಟ್. ಇನ್ನು ಏನೋ ಒಂದು ಇದು ಗ್ರಾಮೀಣ ಯೋಜನೆ ಆಯ್ತು. ಪ್ರಧಾನಮಂತ್ರಿಗಳದು ಏನೋ ಒಂದು ಆವಾಸ್ ಯೋಜನೆ, ನಗರ ಯೋಜನೆ ಅಂತೇಳಿ ಒಂದು ಡಿಕ್ಲೇರ್ ಅದು. ಅದು ಇಪ್ಪತ್ತೈದು ಜೂನ್ ಎರಡ್ ಸಾವಿರದ ಹದಿನೈದಕ್ಕ ಘೋಷಣೆ ಮಾಡ್ಯಾರ. ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚ್ ಮೂವತ್ತೊಂದರ ಒಳಗಾಗಿ ನಗರಗಳಿಗೆ ಎಲ್ಲರಿಗೂ, ನಗರದಲ್ಲಿ ನಗರದ ಪ್ರದೇಶದ ಎಲ್ಲರಿಗೂ ವಸತಿ ಒದಗಿಸುವುದು. ಹಾಗಾದರೆ ಇದು ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ ಇದು ನೋಡ್ಕೋತದ. ಹಾಗಾದರೆ ಇದನ್ನ ಗ್ರಾಮೀಣ ಆವಾಸ್ ಯೋಜನೆ ಎನ್ನುವುದು ಯಾವುದಂದ್ರೆ ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯ ಇದನ್ನು ನೋಡ್ಕೋತದ. ಪ್ರಧಾನಮಂತ್ರಿ ಆವಾಸ್ ಯೋಜನೆನೇ ಅದವ್ರಿ ಎರಡು, ಇದು ಗ್ರಾಮೀಣದ, ಇದು ನಗರದ. ಹಾಗಾಗಿ ಏನಂದ್ರೆ ಇದು ಎರಡ್ ಸಾವಿರದ ಹದಿನಾರು ಗ್ರಾಮೀಣ ಅದ, ಇದು ಎರಡ್ ಸಾವಿರದ ಹದಿನೈದು ನಗರ ಅದ. ಎರಡಕ್ಕೂ ಅಷ್ಟೇ ವ್ಯತ್ಯಾಸಗಳು ಕರೆಕ್ಟ್ ಅಬ್ಸರ್ವ್ ಮಾಡ್ಕೋಬೇಕು. ಇದು ಆದ ಬಳಕ ನೋಡಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಹೆಸರು ಪಡೆದ ಬಳಕ ಏನೇನಾಯ್ತು ಅಂದಂಗ ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚ್ ಮೂವತ್ತೊಂದರ ಒಳಗಾಗಿ ಎಲ್ಲರಿಗೂ ವಸತಿ, ಹೌಸ್ ಫಾರ್ ಆಲ್ ಅಂತೇಳಿ ಘೋಷಣೆ ಮಾಡೋದು. ಹಾಗಾದರೆ ಈ ಯೋಜನೆಯ ಮೊದಲನೇ ಹೆಸರು ಗ್ರಾಮೀಣ ವಸತಿ ಯೋಜನೆ.
ಇಂದಿರಾ ಆವಾಸ್ ಯೋಜನೆಯಾಗಿತ್ತು ಅನ್ನಂಗ. ಈ ಗ್ರಾಮೀಣ ವಸತಿ ಯೋಜನೆ ಏನದಲ್ರಿ ಪ್ರಧಾನಮಂತ್ರಿದು ಹಳೆಯ ಹೆಸರು ಇಂದಿರಾ ಆವಾಸ್ ಯೋಜನೆ ಆಯಿತು. ಈ ಯೋಜನೆ ಆಕ್ಚುಲಿ ಏನದಂದ್ರ ಒಂದು ಏಪ್ರಿಲ್ ಎರಡ್ ಸಾವಿರದ ಹನ್ನೊಂದರದಿಂದ ಲಾಗು ಆಯಿತು. ಅಲ್ರಿ, ಅಂದ್ರೆ ಅವಾಗಿನ ಹಿಡಿದು ಕಾರ್ಯರೂಪಕ್ಕೆ ಬಂತು. ಆದ್ರೆ ನಿಜವಾಗಿ ಜಾರಿಗೆ ಬಂದಿರುವ ಡೇಟ್ ಬೇರೆ ಅದ. ಈ ಒಂದು ಏಪ್ರಿಲ್ ಎರಡ್ ಸಾವಿರದ ಹದಿನಾರಕ್ಕೆ ಅನ್ವಯವಾಗುವಂತೆ ಜಾರಿಗೆ ತರಲಾಗಿದೆ. ಇದು ಕರೆಕ್ಟ್ ನೆನಪಿಟ್ಕೋರಿ ನೀವು. ಅಂದ್ರ ಎರಡ್ ಸಾವಿರದ ಹದಿನಾರು ಏಪ್ರಿಲ್ ಒಂದಕ್ಕೆ ಜಾರಿಗೆ ವಿತ್ ಇಫೆಕ್ಟೆಡ್ ಅಂದ್ರ ಏನದಂದ್ರ ಆ ಡೇಟಿನದಿಂದ ಪ್ರಾರಂಭ. ಇದು ಕೇಂದ್ರ ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯದ ಯೋಜನೆಯಾಗಿದೆ. ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಎಲ್ಲರಿಗೂ ಮನೆಯನ್ನು ಒದಗಿಸುವುದು ಇದರ ಉದ್ದೇಶವಾಗಿತ್ತು. ಹೌದು, ಈ ಯೋಜನೆಯ ಫಲಾನುಭವಿ ಆಗಬೇಕಂದ್ರೆ ಏನಿರಬೇಕು? ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಗ್ರಾಮೀಣದ ಜನತೆ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರು ಇರಬೇಕು. ಹಾಗಾದರೆ ಅನ್ನೋದು ಮುಕ್ತ ಬಂಧಿತ ಕಾರ್ಮಿಕರು ಇರಬೇಕು, ಎಸ್ ಸಿ ಎಸ್ ಟಿ ಏತರ ವರ್ಗಗಳು ಇರಬಹುದು, ಬಿ ಪಿ ಎಲ್ ವಿಧವೆಯರು ಬಿ ಪಿ ಎಲ್, ರಕ್ಷಣಾ ಸಿಬ್ಬಂದಿಯ ಮುಂದಿನ ಸಂಬಂಧಿಕರು ಇರಬಹುದು, ಮಾಜಿ ಸೈನಿಕರು ಇರಬಹುದು, ಅರೆ ಸೈನಿಕ ಪಡೆಗಳು ನಿವೃತ್ತ ಆದವರು ಇರಬಹುದು, ಅಂಗವಿಕಲರು ಇರಬಹುದು, ಅಲ್ಪಸಂಖ್ಯಾತ ಮೈನಾರಿಟಿಯವರು ಇರಬಹುದು. ಫಲಾನುಭವಿಗಳ ಆಯ್ಕೆ ಮಾಡುವ ವಿಧಾನಗಳು ಮೂರು ಹಂತದಲ್ಲಿ ಅದ. ಒಂದು, ಸಾಮಾಜಿಕ ಆರ್ಥಿಕ ಜಾತಿ ಗಣತಿ ಎರಡ್ ಸಾವಿರದ ಹನ್ನೊಂದರದ್ದು ಪರಿಗಣಿಸ್ತಾರ. ಎರಡನೆಯದು ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡಲಾಗುವುದು, ಜಿಯೋ ಟ್ಯಾಗಿಂಗ್ ವಿಧಾನ ಮಾಡಲಾಗುತ್ತದೆ. ಮೂರು ಹಂತಗಳಲ್ಲಿ ಫಲಾನುಭವಿ ಆಯ್ಕೆ ಆಗ್ತಾನ. ಈ ಯೋಜನೆ ಎರಡು ರೀತಿಯಿಂದ ಅದ ಸರ್. ಇದು ಕೇಂದ್ರ ಸರ್ಕಾರದ ಒಂದಿಷ್ಟು ಪಾಲದ, ರಾಜ್ಯ ಸರ್ಕಾರದ ಪಾಲನೂ ಅದ. ಸ್ವಲ್ಪ ನೋಡಿ, ಬಯಲು ಪ್ರದೇಶಗಳಲ್ಲಿ ಈ ಯೋಜನೆ ಸಿಕ್ಸ್ಟಿ ಫಾರ್ಟಿ ಅದ. ಹಾಗಾದ್ರೆ ಈಶಾನ್ಯ ಮತ್ತು ಗುಡ್ಡಗಾಡು ಜನ ರಾಜ್ಯಗಳಲ್ಲಿ ಇದಕ್ಕ ತೊಂಬತ್ತು ಹತ್ತು ಅದ. ಎಷ್ಟದಲ್ಲಿ? ತೊಂಬತ್ತು ಹತ್ತು. ಅಂದ್ರೆ ಇದರ ಅರ್ಥ ಏನಂದ್ರ ಗುಡ್ಡಗಾಡು ಪ್ರದೇಶದ ಈಶಾನ್ಯದ ಎಂಟು ರಾಜ್ಯಗಳು ಪ್ಲಸ್ ಉತ್ತರಾಖಂಡ, ಹಿಮಾಚಲ ಪ್ರದೇಶ, ಜಮ್ಮು ಕಾಶ್ಮೀರ ಇವುಗಳಿಗೆ ಅದ. ಸರ್, ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ ಭಾರತದ ಎಲ್ಲಾ ಕೇಂದ್ರಾಡಳಿತ ಎಲ್ಲಾ ರಾಜ್ಯಗಳಲ್ಲಿ ಅದ, ಎರಡನ್ನು ಹೊರತುಪಡಿಸಿ ದೆಹಲಿ ಮತ್ತು ಚಂಡೀಗಢಕ್ಕ ಈ ಯೋಜನೆ ಅನ್ವಯಿಸುವುದಿಲ್ಲ.
ಎನ್ ದೆಹಲಿ ಮತ್ತು ಚಂಡೀಗಢಕ್ಕೆ ಈ ಯೋಜನೆ ಅನ್ವಯಿಸುವುದಿಲ್ಲ. ಇನ್ನ ಗುಡ್ಡಗಾಡು ಪ್ರದೇಶದಲ್ಲಿ ಏನದಂದ್ರ ಕೇಂದ್ರ ಸರ್ಕಾರ ತೊಂಬತ್ತು ರೂಪಾಯಿ ಭರಿಸಿದ್ರೆ ರಾಜ್ಯ ಸರ್ಕಾರಗಳು ಅಲ್ಲಿಯೂ ಹತ್ತು ಪರ್ಸೆಂಟೇಜ್ ಭರಿಸ ಹತ್ತು ರೂಪಾಯಿ. ಬಯಲು ಪ್ರದೇಶಗಳನ್ನು ಉಳಿದ ಎಲ್ಲ ರಾಜ್ಯಗಳು ಈ ಉಳಿದಿದ್ದು ಅವು ಏನದಂದ್ರ ಅರವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಲವತ್ತು. ಹಾಗಾದ್ರೆ ಫಲಾನುಭವಿಗೆ ಬಯಲು ಪ್ರದೇಶದಲ್ಲಿ ಇರೋರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ ಮನಿ ಕಟ್ಕೊಳಕ. ಗುಡ್ಡಗಾಡು ಪ್ರದೇಶದಲ್ಲಿ ಇರುವವರಿಗೆ ಒಂದು ಲಕ್ಷ ಮೂವತ್ತು ಸಾವಿರ ಕೊಡ್ತಾರೆ. ಆ ಹಣ ಕಟ್ಟಿಕೊಳ್ಳುವಾಗ ಮನಿ ಸಾಲಿಲ್ಲ, ಮನಿಗೆ ಆ ಹಣ ಸಾಲದೆ ಹೋದರೆ ಬ್ಯಾಂಕಿನಿಂದ ಎಪ್ಪತ್ತು ಸಾವಿರ ಸಾಲವನ್ನು ಪಡೆಯಲು ಫಲಾನುಭವಿ ಅರ್ಹತೆ ಹೊಂದಿರುತ್ತಾನೆ. ಅದು ಸಾಲದ ರೂಪದಲ್ಲಿ ಎಪ್ಪತ್ತು ಸಾವಿರ ಎಕ್ಸ್ಟ್ರಾ ತಗೋಬಹುದು. ಆದರೆ ಮನೆಯ ನೋಂದಣಿ ಮಾತ್ರ ಮನೆಯ ಒಡತಿಯ ಹೆಸರಿಗೆ ಆಗುತ್ತದೆ, ಪುರುಷನ ಹೆಸರಿನಲ್ಲಿ ಅಲ್ಲ. ಮನೆಯ ಒಡತಿಯ ಹೆಸರಿಗೆ ನೋಂದಣಿ ಆಗುತ್ತದೆ. ಇದು ಯಾವುದು ಅಂದ್ರ ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ. ಇದನ್ನು ನಮಗೆ ಕರೆಕ್ಟ್ ಗೊತ್ತಿರಬೇಕು. ಅಂದ್ರ ಮೊದಲ ಇಂದಿರಾ ಆವಾಸ್ ಯೋಜನೆಯನ್ನ ಚೇಂಜ್ ಮಾಡಿ ಏನದಂದ್ರ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮಾಡಿದ್ದು ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಕ್ಲೋಸ್ ಆಗಬೇಕಾಗಿತ್ತು. ಆದ್ರೆ ಕೋವಿಡ್ದಿಂದಾಗಿ ಏನಂದ್ರೆ ಅದನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಎರಡು ವರ್ಷ ಎಕ್ಸ್ಟೆಂಡ್ ತಗೊಂಡಿದ್ರು. ಮಾರ್ಚ್ ಮೂವತ್ತೊಂದರ ತನಕ ಇತ್ತು ಆ ಯೋಜನೆ ಅಂದಂಗ. ನೆಕ್ಸ್ಟ್ ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆ ಏನಿಲ್ಲ ಇದು ಒಂದು ಏಪ್ರಿಲ್ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಂದು ಜಾರಿಗೆ ಬಂದಿದೆ. ದೀನ್ ದಯಾಳ್ ಅಂತ್ಯೋದಯ ಯೋಜನೆ. ಹಾಗಾದರೆ ಇಲ್ಲಿ ನೋಡಿ, ಕೌಶಲ್ಯ ಅಭಿವೃದ್ಧಿಯ ಮೂಲಕ ಸುಸ್ಥಿರ ಜೀವನೋಪಾಯದ ಅವಕಾಶಗಳನ್ನು ಹೆಚ್ಚಿಸುವ ಮೂಲಕ ನಗರ ಬಡ ಜನರ ಉನ್ನತಿ. ಈ ವರ್ಡ್ ಬಹಳ ಇಂಪಾರ್ಟೆಂಟ್. ಅಂದ್ರ ಇದು ಗ್ರಾಮೀಣ ಅದನು ನಗರಕ್ಕದೋ ಅಂದ್ರ ನಗರ. ಇದನ್ನು ಯಾರು ನೋಡ್ಕೋತಾರ? ಕೇಂದ್ರ ವಸತಿ ಮತ್ತು ನಗರ ಬಡತನ ನಿರ್ಮೂಲನೆಯ ಸಚಿವಾಲಯ ನೋಡ್ಕೋತದ. ಕೇಂದ್ರ ವಸತಿ ಮತ್ತು ನಗರ ಬಡತನ ನಿರ್ಮೂಲನ ಸಚಿವಾಲಯ. ಇನ್ನ ರಾಜೀವ್ ಆವಾಸ ಯೋಜನೆ ಅಂತ ಹೇಳಿ ಒಂದದ. ಅದು ಈ ಕೊಳಗೇರಿ ನಿವಾಸಿಗಳಿಗೆ ಮತ್ತು ನಗರದಲ್ಲಿ ಇರುವ ಬಡವರಿಗಾಗಿ ಇರುವ ಯೋಜನೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಜಾರಿಯಾಗಿತ್ತು. ಇಷ್ಟು ನಮಗ ಇದರ ಬಗ್ಗೆ ಗೊತ್ತಿರಬೇಕು. ಇನ್ನ ಇಲ್ಲಿ ಸ್ವಲ್ಪ ಕ್ವಶನ್ ಹೆಂಗ್ ಬರ್ತಾವ ಸರ ಅಂದ್ರ ನೋಡಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಇವು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಬಂದಿದ್ದು ರೀ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ P M A Y G actually ಏನದಂದ್ರ ಜಾರಿಗೆ ಬಂದಿರುವ ಡೇಟ್ ಇದು ಇಪ್ಪತ್ತು ನವೆಂಬರ್ ಎರಡು ಸಾವಿರದ ಹದಿನಾರು. ಆದರೆ ಇದು ಅಂದು ಜಾರಿಗೆ ಬಂದರು ಇಫೆಕ್ಟೆಡ್ ಫಾರ್ಮ್ ಅಂದ್ರೆ ಎಂದಿನ ಹಿಡಿದು ಅನ್ವಯವಾಗಬೇಕು ಅಂತ ಕೇಳ್ತಾರ ಅವರು ಆ ಡೇಟನ್ನು. ಯಾಕಂದ್ರ ರೀ ಇದು ಇಪ್ಪತ್ತು ನವೆಂಬರ್ ಎರಡ್ ಸಾವಿರದ ಹದಿನಾರಕ್ಕೆ ಘೋಷಣೆ ಮಾಡಿದ್ರು ಈ ಡೇಟ್ ತಾವು ಕರೆಕ್ಟ್ ಆಗಿ ನೆನಪಿಟ್ಟುಕೊಂಡು ಹೋಗ್ಬೇಕು ಸರ. ಇಲ್ಲ ಅದ ನೋಡಿ, ಒಂದು ಏಪ್ರಿಲ್ ಎರಡ್ ಸಾವಿರದ ಹದಿನಾರು. ಯಾಕಂದ್ರೆ ನಮ್ಮಲ್ಲಿ ಎಲ್ಲ ಏನಂದ್ರ ಆರ್ಥಿಕ ವರ್ಷ ಚಾಲು ಆಗಿದ್ದೇ ಒಂದು ಏಪ್ರಿಲ್ದಿಂದನೇ ಚಾಲು ಆತಾವ. ಅಂದ್ರ ಯೋಜನೆ ಕಾರ್ಯರೂಪಕ್ಕೆ ಬಂದಿರುವುದು ಅಂದ್ರೆ ಘೋಷಣೆಯಾಗಿದ್ದು ಇದು ಅದ. ಆದರೆ ಎಲ್ಲಿ ಹಿಡಿದು ಇದು ಏನದಂದ್ರ ಅನ್ವಯವಾಗುತ್ತದೆ ಅಂತ ಕೇಳಿದ್ರ ಒಂದು ಏಪ್ರಿಲ್ ಎರಡ್ ಸಾವಿರದ ಹದಿನಾರಕ್ಕ. ಇನ್ನ ಏನದಂದ್ರ ಈ ಯೋಜನೆ ಅಂತ್ಯ ಯಾವಾಗ ಆಗಬೇಕಾಗಿತ್ತು ಅಂದ್ರ ಮೂವತ್ತೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕ ಎಲ್ಲರಿಗೂ ಮನೆ ಒದಗಿಸುವ ಗುರಿ ಹೊಂದಿದ್ದರು. ಕೋವಿಡ್ದಿಂದಾಗಿ ಇದಕ್ಕೆ ಎರಡು ವರ್ಷ ಮುಂದೂಡಲಾಗಿದೆ. ಇದು ಎಷ್ಟು ನಮ್ಮ ಯೋಜನೆ. ಇದರ ಪ್ರಕಾರ ಎಲ್ಲರಿಗೂ ವಸತಿ ಎಂದರೆ ಎರಡ್ ಸಾವಿರದ ಇಪ್ಪತ್ತೆರಡು ಡೇಟ್ ಹಾಕಬೇಕು. ನೆಕ್ಸ್ಟ್, ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮೂಲಕ ಕೇಂದ್ರ ರಾಜ್ಯಗಳ ನಡುವೆ ಹಂಚಿಕೆ ಎಷ್ಟದ? ಬಯಲು ಪ್ರದೇಶದ ಜನರಿಗೆ ಆ ಪ್ರದೇಶದ ರಾಜ್ಯಗಳಿಗೆ ಸಿಕ್ಸ್ಟಿ ಫಾರ್ಟಿ, ಕೇಂದ್ರ ಅರವತ್ತು ರಾಜ್ಯ ನಲವತ್ತು. ಇಲ್ಲಿ ರೊಕ್ಕ ಏಟ್ ಕೊಡ್ತಾರೆ ಇವ್ರಿಗೆ ಬಯಲು ಪ್ರದೇಶದವರಿಗೆ? ಒಂದ್ ಲಕ್ಷ ಇಪ್ಪತ್ತ ಐದು ಸಾವಿರ ರೂಪಾಯಿ, ಒನ್ ಪಾಯಿಂಟ್ ಟ್ವೆಂಟಿ ಫೈವ್ ಲಕ್ಷ ರೂಪಾಯಿ. ಈಶಾನ್ಯದ ಪ್ರದೇಶ ಹಿಮಾಲಯದ ರಾಜ್ಯಗಳಲ್ಲಿ ನೈಂಟಿ ಟೆನ್ ಅದ. ಹಾಗಾದರೆ ಇದಕ್ಕೆ ಒನ್ ಪಾಯಿಂಟ್ ಥರ್ಟಿ. ಇಷ್ಟು ರೊಕ್ಕನೂ ಸಾಲಿಲ್ಲ ಅಂದ್ರೆ ಮತ್ತೆ ಲೋನ್ ಎಷ್ಟು ತಗೋಬೋದ್ರಿ ಎಕ್ಸ್ಟ್ರಾ? ಎಪ್ಪತ್ತು ಸಾವಿರ ರೂಪಾಯಿ ಸಾಲಕ್ಕೆ ಅನುಮತಿ ಇದೆ. ಆದರೆ ಮನೆಯ ಮಾಲೀಕತ್ವ ಮಾತ್ರ ಮನೆಯ ಒಡತಿಯ ಹೆಸರಿನಲ್ಲಿ ಇರುತ್ತದೆ. ಎರಡ್ ಸಾವಿರದ ಹತ್ತೊಂಬತ್ತು ಎಲ್ಲರಿಗೂ ವಸತಿ ಸಾಧಿಸುವ ಗುರಿ ಎಷ್ಟು ವರ್ಷದ ಒಳಗಾಗಿ? ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗಾಗಿ. ನೆಕ್ಸ್ಟ್, ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ ಯೋಜನೆಯ ಮನೆಯ ಹೆಸರು ಯಾರ ಹೆಸರಿನಲ್ಲಿ ಇರತಕ್ಕದ್ದು? ಮನೆಯ ಮಹಿಳೆಯ ಹೆಸರಿನಲ್ಲಿ. ಗುಡ್ಡಗಾಡು ಪ್ರದೇಶದವರಿಗೆ ರೊಕ್ಕ ಎಷ್ಟು ಕೊಡಬೇಕು? ಒಂದು ಲಕ್ಷ ಮೂವತ್ತು ಸಾವಿರ. ಹಾಗಾದರೆ ಬಯಲು ಪ್ರದೇಶದಲ್ಲಿ ಎಷ್ಟು ಕೊಡಬೇಕು ಅಂದ್ರ ಒಂದು ಇಪ್ಪತ್ತೈದು.
ನೆಕ್ಸ್ಟ್, ಗ್ರಾಮೀಣ ವಸತಿ ಯೋಜನೆಗಳಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಒರಿಜಿನಲ್ ಹೆಸರೇನಿತ್ತು? ಇಂದಿರಾ ಆವಾಸ್ ಯೋಜನೆ. ಎಂದು ಚಾಲು ಆಗಿತ್ತು? Nineteen eighty five. ಯಾರಿದ್ರು? ಗಾಂಧಿಯವರಿದ್ರು ಅವಾಗ. ರಾಜೀವ್ ಗಾಂಧಿಯವರ ಕಾಲದಲ್ಲಿ ಘೋಷಣೆಯಾಗಿತ್ತು. ನೆಕ್ಸ್ಟ್, ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಎಲ್ಲರಿಗೂ ವಸತಿ ಎನ್ನುವ ಯೋಜನೆ ಘೋಷಿಸಲಾಗಿದೆ. ಆ ಯೋಜನೆಯ ಹೆಸರು ಏನಾಗಿದೆ ಅಂತ ಕೇಳ್ತಾರ. ಪ್ರಧಾನಮಂತ್ರಿ ನೋಡಿ, ಮೋದಿ ಸರ್ಕಾರ ಪ್ರಾರಂಭಿಸಿದ ಕೈಗೆಟಕುವ ವಸತಿ ಯೋಜನೆಯ ಹೆಸರು ಏನಾಗಿದೆ? ಯಾವಾಗ ಅಂದ್ರೆ ಮೊದಲನೇ ಹೆಸರು ಏನಿತ್ತು, ಈಗೇನದ, ಎರಡೂನು ಬೇಕು. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಎಲ್ಲರಿಗೂ ವಸತಿ ಒದಗಿಸುವ ಗುರಿಯನ್ನು ಹೊಂದಿರುವ ನರೇಂದ್ರ ಮೋದಿ ಸರ್ಕಾರ ಪ್ರಾರಂಭಿಸಿದ ಕೈಗೆಟಕುವ ವಸತಿ ಯೋಜನೆಯ ಹೆಸರು ಏನಾಗಿದೆ? ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ. ಇದರ ಹಳೆಯ ಹೆಸರು ಏನಾಗಿತ್ತು ಅಂದ್ರೆ ಇಂದಿರಾ ಗಾಂಧಿ ಗ್ರಾಮೀಣ ಆವಾಸ್ ಯೋಜನೆ. ನಾವು ಇದಕ್ಕೆ ಟಿಕ್ ಹಾಕಿ ಬರಬೇಕು. ಎರಡ್ ಸಾವಿರದ ಹದಿನಾರು ಹದಿನೇಳು ಇದು ಏನದಂದ್ರ ಆಗಿನ ಪ್ರೆಸೆಂಟ್ ಸಿಚುವೇಶನ್ ಕೇಳಿದ್ದು ಸರ್. ಅವಾಗ ಒಂದು ಕೋಟಿ ಅಂದ್ರೆ ಅದಕ್ಕೆ ಕಟ್ಟ್ಯಾರ ಮನಿ. ಇನ್ನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ ಇದು ಯಾರು ನೋಡ್ಕೋತಾರ ಅಂತ ಕೇಳ್ಯಾರ. ವಸತಿ ಯೋಜನೆ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ. ಇದೇ ಗ್ರಾಮೀಣ ಅಂದಕ್ರ ಇದು ತೋತೀವಿ ನಾವು, ನಗರ ಅಂದಕ್ರ ಇವ್ರು ತೋಬೇಕು. ಇಂದಿರಾ ಆವಾಸ್ ಯೋಜನೆಯ ಉದ್ದೇಶ ಏನು? ಗ್ರಾಮೀಣದ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮನೆಗಳನ್ನು ಕಟ್ಟಿಕೊಡುವುದು. ನೆಕ್ಸ್ಟ್, ಈ ರೀತಿ ಏನದಂದ್ರ ನಾವು ಒಂದೊಂದು ಯೋಜನೆಗೆ ಒಂದೊಂದು ಐಡಿಯಾಲಜಿ ಅಥವಾ ಅದಕ್ಕೊಂದು ನಾಲ್ಕು ನಾಲ್ಕು ಐದೈದು ಪಾಯಿಂಟ್ಸ್ ರೆಡಿ ಇಟ್ಕೊಂಡು ಬಿಟ್ಟೇವಂದ್ರೆ ಕೆ ಪಿ ಎಸ್ ಸಿದೊಳಗೆ ಸ್ಟೇಟ್ಮೆಂಟ್ಗಳು ಕೊಟ್ಟು how many statements are correct ಅಂತೇಳಿ ಕೇಳುವ ಸಾಧ್ಯತೆ ಇರ್ತದೆ. ಎಲ್ಲರಿಗೂ ಧನ್ಯವಾದಗಳು.